ಈ ದಿನದ ಪಂಚಾಂಗದ ವಿಶೇಷತೆಯನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಮುಂದೆ ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲಿಗೆ ಕುಮಾರಸ್ವಾಮಿ ಅಂತ ಬೆಂಗಳೂರಿನಿಂದ. ಇವರ ಜನ್ಮ ದಿನಾಂಕ ಐದನೇ ತಾರೀಕು ಒಂಬತ್ತನೇ ತಿಂಗಳು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಮಧ್ಯಾಹ್ನ ಮೂರು ಐದು. ಇವರ ಪ್ರಶ್ನೆ ಮದುವೆ ಮತ್ತು ಕೆಲಸದ ಬಗ್ಗೆ ತಿಳಿಸಿ ಅನ್ನೋದು.
ಕುಮಾರಸ್ವಾಮಿಯವರ ಪ್ರಶ್ನೆ, ಅದು ವಿವಾಹದ ಬಗ್ಗೆ ಪ್ರಶ್ನೆ ಇದೆ ಅಲ್ವಾ? ಜಾತಕ ನೋಡೋಣ. ಈ ಜಾತಕವನ್ನು ಪರಿಶೀಲಿಸೋದಾದರೆ ನೋಡಿ, ಇದು ಧನುರ್ಲಗ್ನ. ಲಗ್ನದಿಂದ ವಿವಾಹದ ಅಧಿಪತಿ ನಿಮ್ಮ ಜಾತಕದಲ್ಲಿ ಭಾಗ್ಯದಲ್ಲಿದ್ದಾನೆ, ಆದರೆ ಮೌಢ್ಯನಾಗಿದ್ದಾನೆ. ದಿವಾಕರ ಕರೈರ್ಲುಪ್ತಸ್ತು, ದಿವಾಕರನ ಕಿರಣಗಳಿಗೆ ತುತ್ತಾಗಿಬಿಟ್ಟಿದ್ರೆ ತದ್ಭಾವಸ್ಯ ವಿನಾಶನ, ಆ ಭಾವದ ವಿನಾಶವಾಗುತ್ತೆ ಅಂತ ಶಾಸ್ತ್ರದಲ್ಲಿ. ಮತ್ತು ಶನಿ ನವಮದಲ್ಲಿ, ನಾನು ಎರಡು ಮೂರು ದಿನದ ಹಿಂದೆ ಹೇಳ್ತಾ ಇದ್ದೆ, ನವಮದಲ್ಲಿ ಶನೈಶ್ಚರ ಇದ್ದರೆ, ಸಪ್ತಮದಲ್ಲಿ ಶನೈಶ್ಚರ ಇದ್ದರೆ ವಿವಾಹ ಕಷ್ಟ, ವೈರಾಗ್ಯ ಬಂದ್ಬಿಡುತ್ತೆ ಅಥವಾ ಸಿಗದೆ ಹೋಗುತ್ತೆ, ಆ ಫಲ ದಕ್ಕೋದಿಲ್ಲ ಅಂತ. ಹೀಗಾಗಿ ಮತ್ತು ಲಗ್ನಾಧಿಪತಿ ಅಷ್ಟಮ ಸೇರಿರ್ತಕ್ಕಂಥದ್ದು, ದುಸ್ಥಾನದಲ್ಲಿದ್ದರೆ ಅದು ಕೂಡ ಒಂದು ಅಶುಭವೇ. ಹೀಗಾಗಿ ನೀವು ಆ ನಿರೀಕ್ಷೆ ಅದು ಫಲಕಾರಿ ಆಗುತ್ತೆ ಅಂತ ನಿಮ್ಮ ಜಾತಕ ಸೂಚಿಸ್ತಾ ಇಲ್ಲ. ಹೀಗಾಗಿ ನೀವು ಆ ಥರದ್ದೊಂದು ನಿರೀಕ್ಷೆ ಇಲ್ಲ, ನಾನು ವಿವಾಹ ಆಗಲೇಬೇಕು ಅನ್ನೋ ನಿಮ್ಮ ಸಂಕಲ್ಪ ಇದ್ದರೆ ಆ ಸಂಕಲ್ಪವನ್ನು ಆ ಭಗವಂತ ಈಡೇರಿಸಲಿ. ನಿಮ್ಮ ಮನೋಬುದ್ಧಿಗಳಿಗೆ ಸ್ಪಂದಿಸುವಂಥ ಸೂಕ್ತವಾದ ನಿಮ್ಮ ಸಂಗಾತಿ ಸಿಗಲಿ. ಆ ತಿರುಪತಿ ಶ್ರೀನಿವಾಸನಲ್ಲಿ ಪ್ರಾರ್ಥನೆ ಮಾಡಿ. ಸಪ್ತಮಾಧಿಪತಿ ಬುಧ ಆಗಿರೋದ್ರಿಂದ ವಿಷ್ಣುವಿನ ಅನುಗ್ರಹದಿಂದ ಆ ಒಂದು ಫಲ ನಿಮಗೆ ದಕ್ಕಲಿ, ಒಳ್ಳೆಯದಾಗಲಿ ತಮಗೆ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಐಶ್ವರ್ಯ ಅಂತ ಬೆಳಗಾವಿಯಿಂದ. ಇವರ ಜನ್ಮ ದಿನಾಂಕ ಒಂದನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಮೂರು ಮಧ್ಯರಾತ್ರಿ ಒಂದು ಗಂಟೆ. ಸ್ವಂತ ಮನೆ ಯಾವಾಗ ಆಗಬಹುದು ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಐಶ್ವರ್ಯ ಅವರ ಪ್ರಶ್ನೆ, ಸ್ವಂತ ಮನೆ ಯಾವಾಗ ಆಗುತ್ತೆ ಅಂತ ಜಾತಕ ನೋಡೋಣ. ನೋಡಿ, ಈ ಜಾತಕವನ್ನು ಪರಿಶೀಲಿಸಿದರೆ ಇದು ಕುಂಭ ಲಗ್ನ. ಲಗ್ನದಿಂದ ಚತುರ್ಥದ ಅಧಿಪತಿ ಶುಕ್ರ ನಿಮ್ಮ ಜಾತಕದಲ್ಲಿ ಕುಜನ ಮನೆಯಲ್ಲಿದ್ದಾನೆ. ಸ್ವಲ್ಪ ಸಮ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು, ತುಂಬ ವಿಶೇಷವಾದದ್ದು ಅಂತಲ್ಲ. ಚತುರ್ಥ ಸ್ಥಾನದಲ್ಲಿ ಚಂದ್ರ ರಾಹು ಒಟ್ಟಾಗಿಬಿಟ್ಟಿದ್ದಾರೆ. ಚಂದ್ರನಿಗೆ ಪಕ್ಷದ ಬಲ ಇಲ್ಲ, ಹೀಗಾಗಿ ಸ್ವಲ್ಪ ಕ್ಲಿಷ್ಟವಾಗಿದೆ. ಆದರೆ ಪ್ರಸ್ತುತ ಕಾಲವನ್ನು ನೋಡಿದ್ರೆ ಶುಕ್ರನ ಕಾಲ ಅಂತೂ ಖಂಡಿತ ಇದೆ. ಹೀಗಾಗಿ ಅಲ್ಲಿ ಚತುರ್ಥಾಧಿಪತಿ ಕಾಲದಲ್ಲಿ ಬಂಧೋಪಕಾರಂ ಕೃಷಿಕರ್ಮ ಸಿದ್ಧಿಂ ಸ್ತ್ರೀಸಂಗಮಂ ವಾಹನ ಲಾಭಮೇತಿ ಕ್ಷೇತ್ರಗೃಹಂ ನೂತನಂ ಅರ್ಥಸಿದ್ಧಿಂ ಅಂತೆಲ್ಲ ಸ್ಥಾನ ಪ್ರಶಸ್ತಂ ಸುಖೇಶದಾಯೇ. ಸು ಚತುರ್ಥಾಧಿಪತಿ ಕಾಲ ಬಂದಾಗ ಇದೆಲ್ಲ ಏರ್ಪಾಡಾಗುತ್ತೆ ಅಂತಿದೆ. ಹೀಗಾಗಿ ನೀವು ಚಿಂತನೆ ಬಂದಿರಲಿಕ್ಕೆ ಅವಕಾಶ ಸರಿ ಇದೆ. ಶುಕ್ರನ ಅನುಗ್ರಹದಿಂದ ಆಗುವ ಸಾಧ್ಯತೆ ಇದೆ. ಈಗ ಗೋಚಾರದಲ್ಲೂ ಅವನಿದ್ದಾನೆ, ಚೆನ್ನಾಗಿದ್ದಾನೆ. ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಫಲ ಸಿಗಲಿ.
ಅಮ್ಮನವರ ಪ್ರಾರ್ಥನೆ ಮಾಡಿಕೊಂಡು ಮುಂದುವರಿಸಿ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ವಸಂತ್ ಕುಮಾರ್ ಅಂತ ಮಂಡ್ಯದಿಂದ. ಇವರ ಜನ್ಮ ದಿನಾಂಕ ಮೂರನೇ ತಾರೀಕು ಆರನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತೊಂದು, ಬೆಳಗ್ಗೆ ಏಳು ಇಪ್ಪತ್ತೈದು. ಮದುವೆ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ವಸಂತ್ ಕುಮಾರ್ ಅವರ ಪ್ರಶ್ನೆ, ಅದು ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು. ಜಾತಕ ನೋಡೋಣ. ನೋಡಿ, ಇದು ಮಿಥುನ ಲಗ್ನ. ಲಗ್ನದಿಂದ ಸಪ್ತಮ ಸ್ಥಾನದ ಅಧಿಪತಿ ಗುರು ದ್ವಿತೀಯದಲ್ಲಿದ್ದಾನೆ. ತುಂಬ ಚೆನ್ನಾಗಿದೆ. ಅಲ್ಲಿ ಶುಕ್ರ ಗುರು ಕುಜ ಯುತಿ ಇರ್ತಕ್ಕಂಥದ್ದು. ಸಪ್ತಮದಲ್ಲಿ ರಾಹು ಇದೆ, ಅದೊಂದು ಸ್ವಲ್ಪ ಬಾಧಕ. ರಾಹುಗ್ರಹ ಶಾಂತಿ ಮಾಡಿಸಿ ಪ್ರಯತ್ನ ಮುಂದುವರಿಸಿ. ಗುರುದಶೆಯಲ್ಲಿ ಈಗ ತಮಗೆ ಬುಧನ ಒಂದು ಕಾಲ ನಡೀತಾ ಇದೆ. ಲಗ್ನಾಧಿಪತಿ ಕಾಲದಲ್ಲೂ ವಿವಾಹಕ್ಕೆ ಅವಕಾಶ ಇದೆ. ಹೀಗಾಗಿ ನೀವು ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಫಲ ಖಂಡಿತ ಸಿಗುತ್ತೆ, ನಿಸ್ಸಂಶಯವಾಗಿ ಯೋಚನೆ ಮಾಡೋದು ಬೇಡ. ಒಂದು ಕುಜ ಮತ್ತು ರಾಹು ಎರಡು ಗ್ರಹ ಶಾಂತಿ ಬೇಕು, ಅದನ್ನು ಮಾಡಿಸಿ ನಿಮ್ಮ ಪ್ರಯತ್ನ ಮುಂದುವರಿಸಿ, ನಿಮ್ಮ ಪ್ರಯತ್ನಕ್ಕೆ ಫಲ ಸಿಗಲಿ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಸಾಯಿ ಸಾಗರ್ ಅಂತ ಬೆಂಗಳೂರಿನಿಂದ. ಇವರ ಜನ್ಮ ದಿನಾಂಕ ಒಂಬತ್ತನೇ ತಾರೀಕು ಎರಡನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತೇಳು, ಬೆಳಗಿನ ಜಾವ ಮೂರು ಗಂಟೆ ಆರು ನಿಮಿಷ. ಮದುವೆ ಹಾಗೆ ಕೆಲಸದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಸಾಯಿ ಸಾಗರ್ ಅವರ ಪ್ರಶ್ನೆ, ಅದು ಕೂಡ ವಿವಾಹ ವೃತ್ತಿ ಎರಡು ಪ್ರಶ್ನೆ ಕಳಿಸಿದ್ದಾರೆ.
ಎರಡು.
ಜಾತಕ ನೋಡೋಣ. ನೋಡಿ, ತಮ್ಮದು ಧನುರ್ಲಗ್ನ. ಲಗ್ನದಿಂದ ಕರ್ಮಾಧಿಪತಿ ಹಾಗೂ ಜನ್ಮಾಧಿಪತಿ ದ್ವಿತೀಯದಲ್ಲಿದ್ದಾರೆ. ಸಪ್ತಮಾಧಿಪತಿಯೂ ಅಲ್ಲೇ ಸೇರಿದ್ದಾನೆ. ಹೀಗಾಗಿ ರವಿ ಜೊತೆಗಿರೋದ್ರಿಂದ ಮೌಢ್ಯತೆ ಇದೆಯಾ ಗಮನಿಸ್ಕೊಳ್ಳೋದಾದರೆ ಮೌಢ್ಯತೆ ಇಲ್ಲ, ಅದೃಷ್ಟವಶಾತ್ ಅನುಕೂಲಕರವಾಗಿದೆ, ಆತಂಕ ಬೇಡ. ಪ್ರಸ್ತುತ ಟೈಮ್ ನೋಡೋದಾದರೆ ಶನಿ ದಶೆಯಲ್ಲಿ ತಮಗೆ ಬುಧನ ಕಾಲ ನಡೀತಾ ಇದೆ. ನೋಡಿ, ವೃತ್ತಿಗೆ ಮತ್ತು ವಿವಾಹಕ್ಕೆ ಯೋಗ್ಯವಾದ ಕಾಲ ಬಂದಿದೆ. ನಿಮ್ಮ ಜಾತಕ ಹೇಳ್ತಾ ಇದೆ ಎರಡು ಸಾವಿರದ ಇಪ್ಪತ್ತೇಳು, ಇನ್ನು ಮೂರು ವರ್ಷದೊಳಗೆ ನಿಮ್ಮ ನಿಮ್ಮ ಸಂಕಲ್ಪವೆಲ್ಲ ಈಡೇರುತ್ತೆ ಅನ್ನೋದು ಶತಸಿದ್ಧವಾಗಿದೆ. ಕಾಲದಲ್ಲಿ ಅವಕಾಶ ಆಗುತ್ತೆ ಅಂತ, ಆ ಕಾಲ ವಿಸ್ತಾರವಾಗಿದೆ, ಅಷ್ಟರೊಳಗೆ ಆಗುತ್ತೆ ಅಂತ. ಹೀಗಾಗಿ ಅನುಕೂಲ ಇದೆ. ನೀವು ಯಾವುದು ಅಂಥ ಏನು ತೊಡಕುಗಳು ದೋಷಗಳು ಇಲ್ಲ. ಹೀಗಾಗಿ ಧೈರ್ಯವಾಗಿರಿ, ಒಳ್ಳೆಯದಾಗಲಿ.
ವೀಕ್ಷಕರು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ ಹಾಗೆ ಪರಿಹಾರಗಳನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಈಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡಿ. ಆದರೆ ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.